ಇಲ್ಲಿ ವಿಶೇಷವಾಗಿ ಸೋಲುಗಳಿಗೆ ಹೆಚ್ಚು ಒತ್ತು ಕೊಡ್ತೀವಿ ನಾವು. ರೈತನ ಸೋಲುಗಳೇನು ಅನ್ನೋಂಥದ್ದನ್ನು ಹಂಚ್ಕೊಂಡಂದ್ರೆ ಅದು ಇನ್ನೊಬ್ಬ ರೈತರಿಗೆ ಪಾಠ ಆಗ್ಬೋದು ಅನ್ನೋಂಥ ಉದ್ದೇಶ. ಯಾಕಂದ್ರೆ ಎಲ್ಲರೂ ಬರೀ ಗೆಲುವುಗಳನ್ನು ಹಂಚ್ಕೊಂಡಂತಂದ್ರೆ, ಯಶಸ್ವಿ ಯಶೋಗಾಥೆಗಳನ್ನು ಹಂಚ್ಕೊಂಡಂತಂದ್ರೆ ಅದನ್ನು ಫಾಲೋ ಮಾಡೋದು ಭಾಳ ಇದು. ನಮ್ಮ ಕೊಪ್ಪಳದ ಗವಿಶ್ರೀ ತಾತನವರು ಇದ್ರ ಬಗ್ಗೆ ಮೇಘಾಲಯದ ಗವರ್ನರ್ ಅವ್ರ ಮಠಕ್ಕೆ ಭೇಟಿ ಕೊಟ್ಟಾಗ ಈ ಒಂದು ಮಣ್ಣಿನೊಂದಿಗೆ ಮಾತುಕತೆ ಬಗ್ಗೆ ಮೇಘಾಲಯದ ಗವರ್ನರ್ ಅವರಿಗೆ ಹೇಳ್ತಾರೆ. ಅಂದರೆ ಅಲ್ಲಿವರೆಗೆ ಹೋಗಿದೆ ಈ ಕಾರ್ಯಕ್ರಮ. ಅಂದರೆ ನಮ್ಮ ಒಂದು ಕಾರ್ಯಕ್ರಮದ ಹೆಚ್ಚುಗಾರಿಕೆ ಇದು. ಒಬ್ಬ ದೊಡ್ಡ ಸ್ವಾಮೀಜಿಯವರು, ನಮ್ಮ ಗವಿಶ್ರೀ ಅವರು ಮೇಘಾಲಯದ ರಾಜ್ಯಪಾಲರಿಗೆ ಈ ಕಾರ್ಯಕ್ರಮದ ಒಂದು ಗುಟ್ಟನ್ನು ಪರಿಚಯಿಸಿಕೊಟ್ಟಿದ್ರು. ಸೊ ಆ ಮಟ್ಟಿಗೆ ಆಗಿದೆ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ ಹ್ಮ್.
ತುಂಬ ತುಂಬ ಸಂತೋಷ.
ಲಾಕ್ಡೌನು, ಸೀಲ್ ಡೌನು ಅಂತೇಳಿ ಸಾಕಷ್ಟು ಜನಜೀವನ ಅಸ್ತವ್ಯಸ್ತಗೊಳ್ತು. ಆ ಸಮಯದಲ್ಲಿ ಎಲ್ಲರೂ ಬಹುತೇಕವಾಗಿ ನಮ್ಮ ನಮ್ಮ ಹುದ್ದೆಯಿಂದ ನಾವು ನಿರುದ್ಯೋಗಿಗಳಾದೀವಿ. ಯಾಕಂದರೆ ಬಹುತೇಕ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಬೆಂಗಳೂರು ಬಿಟ್ಟು ತೋಟ ಸೇರಿದರು, ಮನೆ ಸೇರಿದರು, ಊರು ಸೇರಿದರು. ನಾವು ಒಬ್ಬ ಶಿಕ್ಷಕನಾಗಿ ಹೇಳೋದಾಗಿತ್ತಂದ್ರೆ ನಮ್ಮ ಶಾಲಾ ಕಾಲೇಜುಗಳು ಬಂದಾಗ್ಬಿಟ್ವಲ್ಲ. ಆವಾಗ ಶಾಲೆ ಕ್ಲೋಸ್ ಆಗಿದ್ದಕ್ಕೆ ಒಟ್ಟಾರ ತರಗತಿಗಳದು ಇದು ಮಾಡ್ತಾಯಿದ್ವಿ ನಾವು. ಭಾಳಷ್ಟು ರಜೆನೂ ಕೊಡಬೇಕಾಯ್ತು ಶಾಲೆಗಳಿಗೆ. ಆ ಸಮಯದಲ್ಲಿ ನಮ್ಮ ಮೂಲ ರೂವಾರಿ ಅಂದರೆ ಆನಂದ್ ತೀರ್ಥ ಪ್ಯಾಟಿಯವರು. ಅವರು ಪ್ರಜಾವಾಣಿಗೆ ಅದೇ ಸಮಯದಲ್ಲಿ ಅವರು ರಾಜೀನಾಮೆ ಕೊಟ್ಟು ತಮ್ಮ ಒಂದು ಪ್ರಜಾವಾಣಿಯ ಒಂದು ಪತ್ರಕರ್ತ ವೃತ್ತಿಗೆ ವಿದ್ಯುಕ್ತವಾಗಿ ರಾಜೀನಾಮೆ ಕೊಟ್ಟು ತೋಟ ಸೇರಿದರು. ಅವರು ತೋಟದಲ್ಲಿ ಹೀಗೆ ಮಾತಾಡ್ತಾ ಒಂದಿಷ್ಟು ಇದು ಬಂತು. ಆ ಸಮಯದಲ್ಲಿ ನಮ್ಮ ಬದ್ರಿ ಪ್ರಸಾದ್ ಅವರು ಕೂಡ ಬಂದಿದ್ದರು. ಏನಾದರೂ ಮಾಡ್ಬೋದಾ, ಈ ಒಂದು ರಜೆ ಅವಧಿಯಲ್ಲಿ ಬಳಸ್ಕೊಂಡು ಏನು ಮಾಡ್ಬೋದು ಅಂಥೇಳಿ ಇದು ಮಾಡಿಕೊಂಡಾಗ ಅದು ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ ಮೊದಲು ಮೊಳಕೆ ಹೊಡೆದದ್ದೇ ಕಾಮನೂರಿನ ಆನಂದ್ ತೀರ್ಥ ಪ್ಯಾಟೆಯವರ ತೋಟದಲ್ಲಿ. ಅಲ್ಲಿ ಇಷ್ಟೇ ಮೂಲ ಉದ್ದೇಶ ಏನು ಅಂದರೆ ರೈತರಿಗೆ ಏನಾದರೂ ಮಾಡ್ಬೋದು ಅಂತೇಳಿ ಒಂದು ಕೃಷಿ ಸಾಕ್ಷರತೆ. ರೈತರು ಸಾಕಷ್ಟು ಪ್ರಮಾಣದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ದಿನೇ ದಿನೇ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೇನು ಪರಿಹಾರ ಅನ್ನುವಂಥ ಒಂದು ದಿಕ್ಕಿನಲ್ಲಿ ಇದು ಮಾಡಿಕೊಂಡು ರೈತರದೇ ಒಂದು ವೇದಿಕೆ, ರೈತರು ರೈತರಿಗಾಗಿ ರೈತರಿಗೋಸ್ಕರನೇ ರೈತರಿಂದಲೇ ನಡೆಯುವಂಥ ಒಂದು ಕಾರ್ಯಕ್ರಮ ಇದು. ಸೊ ಈಗಾಗಲೇ ಸರ್ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ಇಲ್ಲಿ ಯಾವುದೇ ಕೃಷಿ ವಿಜ್ಞಾನಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಕೃಷಿ ಅಧಿಕಾರಿಗಳಾಗಲಿ ಅವರಿಗೆ ಹೆಚ್ಚು ಇದು ಕೊಡೋಂಗಿಲ್ಲ. ಯಾಕಂದರೆ ನಾವು ಇಲ್ಲಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ ರೈತರೇ ನಿಜವಾದ ವಿಜ್ಞಾನಿಗಳು ಅಂತ. ಯಾಕಂದರೆ ಅವರು ಪ್ರಾಯೋಗಿಕವಾಗಿ ಹೊಲಗಳಲ್ಲಿ ಅವರು ಸೋಲು ಗೆಲುವು ಅನುಭವಿಸೋರು. ಅವರು ಅಲ್ಲಿ ಥಿಯರಿ ಕೊಡ್ಬೋದು ಯಾವುದೇ ವಿಶ್ವವಿದ್ಯಾಲಯ ಅಥವಾ ಅಧಿಕಾರಿಗಳು ಅವರು, ಬಟ್ ಪ್ರಾಕ್ಟಿಕಲ್ ಆಗಿ ಸೋಲುಗಳನ್ನು ಅನುಭವಿಸೋದು ರೈತರಾಗಿದ್ದರಿಂದ ರೈತರೇ ನಿಜವಾದ ವಿಜ್ಞಾನಿಗಳು ಅಂತೇಳಿ ಟ್ರೀಟ್ ಮಾಡಿ ರೈತರನ್ನೇ ಈ ರೀತಿ ಸೇರಿಸೋದು. ರೈತರೇ ರೈತರಿಗೆ ಮುಖಾಮುಖಿ ಸೇರಿಕೊಂಡು ಸುಮ್ಮನೆ ಯಾವುದೋ ಯೂಟ್ಯೂಬು ಅಥವಾ ಯಾವುದೋ ಸೋಷಿಯಲ್ ಮೀಡಿಯಾದ ಕಥೆಗಳನ್ನು ನಂಬಿಕೊಂಡು ಕೈ ಸುಟ್ಕೊಳ್ಳೋದು ಬೇಡ. ನೈಜ ಅನುಭವಗಳನ್ನು ರೈತರು ಸ್ವತಃ ತಾವೇ ಖುದ್ದಾಗಿ ಭೇಟಿ ಕೊಡಬೇಕು, ಖುದ್ದಾಗಿ ವಿಷಯಗಳನ್ನು ತಿಳ್ಕೋಬೇಕು. ಮತ್ತು ಬಹುತೇಕವಾಗಿ ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತೀರಿ, ಯಶೋಗಾಥೆಗಳು ಜಾಸ್ತಿ ಇರ್ತಾವೆ. ಅತ್ಯಂತ ಯಶೋಗಾಥೆಗಳನ್ನು ಕೊಡ್ತಾರೆ, ಅದನ್ನು ನೋಡ್ಕೊಂಡು ನಂಬಿಕೊಂಡು ಕೈ ಸುಟ್ಕೊಂಡವರು ಅಧ್ವಾನಾಗಿದ್ದವರು ಭಾಳಷ್ಟು ಜನ ಅದಾರೆ. ಆದರೆ ಇದು ಹಾಗಲ್ಲ. ಇಲ್ಲಿ ವಿಶೇಷವಾಗಿ ಸೋಲುಗಳಿಗೆ ಹೆಚ್ಚು ಒತ್ತು ಕೊಡ್ತೀವಿ ನಾವು. ರೈತನ ಸೋಲುಗಳೇನು ಅನ್ನೋಂಥದ್ದನ್ನು ಹಂಚ್ಕೊಂಡಂದ್ರೆ ಅದು ಇನ್ನೊಬ್ಬ ರೈತರಿಗೆ ಪಾಠ ಆಗ್ಬೋದು ಅನ್ನೋಂಥ ಉದ್ದೇಶ. ಯಾಕಂದ್ರೆ ಎಲ್ಲರೂ ಬರೀ ಗೆಲುವುಗಳನ್ನು ಹಂಚ್ಕೊಂಡಂತಂದ್ರೆ, ಯಶಸ್ವಿ ಯಶೋಗಾಥೆಗಳನ್ನು ಹಂಚ್ಕೊಂಡಂತಂದ್ರೆ ಅದನ್ನು ಫಾಲೋ ಮಾಡೋದು ಭಾಳ ಇದು. ಬಟ್ ಸೋಲನ್ನು ಒಬ್ಬ ಯಾವ ರೈತ ಹೇಳ್ಕೊಂಡಂದ್ರೆ ಇನ್ನೊಬ್ಬ ರೈತ ಅದನ್ನು ಅನು ಅನುಸರಿಸೋದಿಲ್ಲ. ಹಾಗಾಗಿ ಇನ್ನೊಬ್ಬನ ಒಂದು ಹಾದಿ ತಪ್ಪೋದನ್ನು ನಾವು ಉಳಿಸಿದಂಗಾಗುತ್ತೆ ಅನ್ನೋದಕ್ಕೆ ಸೋಲುಗಳನ್ನು ಕೂಡ, ಸೋಲು ಮತ್ತು ಗೆಲುವು ಎರಡೂ ಏಕಕಾಲಕ್ಕೆ ಹಂಚ್ಕೊಳ್ಳುವಂಥ ಒಂದು ವೇದಿಕೆ ಇದು. ಮತ್ತು ಮೊದಲಿನಿಂದ ಈಗ ಇಪ್ಪತ್ತೈದನೇ ಕಾರ್ಯಕ್ರಮ ಇದು. ಇಪ್ಪತ್ತೈದನೇ ಆಗಿದ್ದರಿಂದ ಸಿಲ್ವರ್ ಜುಬ್ಲಿ ಅಥವಾ ರಜತ ಸಂಭ್ರಮ ಅಂತೇಳಿ ಮಾಡ್ತಾ ಇದ್ದೀವಿ. ಇದು ಹೀಗೆ ನಾವೇನು ಅದಕ್ಕೆ ಹೆಚ್ಚು ಪ್ರಚಾರ ಕೊಡ್ತಾ ಇರಲಿಲ್ಲ. ನಮ್ಮದು ಕಾರ್ಯಕ್ರಮದ ನೆನಪಿಗಾಗಿ ಉಳಿಲಿ ಅನ್ನೋ ಕಾರಣಕ್ಕೋಸ್ಕರ ಫೇಸ್ಬುಕ್ಕಿಗೆ ಮುಖಪುಟಕ್ಕೆ ಹಾಕ್ತಾ ಇದ್ವಿ. ಇರಲಿ, ಒಂದು ಡಾಕ್ಯುಮೆಂಟೇಷನ್ ಆಗಿರಲಿ ಇರ್ತದೆ ಫೇಸ್ಬುಕ್ ಅಂತೇಳಿ. ಬಟ್ ಅಲ್ಲಿರುವಂಥ ಪತ್ರಕರ್ತರ ಮಿತ್ರರು ಅವರು ಇವರು ಅದಕ್ಕೆ ಹೆಚ್ಚು ಫೋಕಸ್ ಮಾಡಿ ಇದು ಮಾಡಿದ್ರಿಂದ ಇದು ರಾಜ್ಯಾದ್ಯಂತ ಹೆಚ್ಚು ರೀಚ್ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ನೆಚ್ಕೊಂಡು ಈ ಬಗ್ಗೆ ಹೆಚ್ಚು ನಮ್ಮ ಕೊಪ್ಪಳದ ಗವಿಶ್ರೀ ತಾತನವರು ಇದ್ರ ಬಗ್ಗೆ ಮೇಘಾಲಯದ ಗವರ್ನರ್ ಅವ್ರ ಮಠಕ್ಕೆ ಭೇಟಿ ಕೊಟ್ಟಾಗ ಈ ಒಂದು ಮಣ್ಣಿನೊಂದಿಗೆ ಮಾತುಕತೆ ಬಗ್ಗೆ ಮೇಘಾಲಯದ ಗವರ್ನರ್ ಅವರಿಗೆ ಹೇಳ್ತಾರೆ. ಅಂದರೆ ಅಲ್ಲಿವರೆಗೆ ಹೋಗಿದೆ ಈ ಕಾರ್ಯಕ್ರಮ. ಅಂದರೆ ನಮ್ಮ ಒಂದು ಕಾರ್ಯಕ್ರಮದ ಹೆಚ್ಚುಗಾರಿಕೆ ಇದು. ಒಬ್ಬ ದೊಡ್ಡ ಸ್ವಾಮೀಜಿಯವರು, ನಮ್ಮ ಗವಿಶ್ರೀ ಅವರು ಮೇಘಾಲಯದ ರಾಜ್ಯಪಾಲರಿಗೆ ಈ ಕಾರ್ಯಕ್ರಮದ ಒಂದು ಗುಟ್ಟನ್ನು ಪರಿಚಯಿಸಿಕೊಟ್ಟಿದ್ದರು. ಸೊ ಆ ಮಟ್ಟಿಗೆ ಆಗಿದೆ. ಭಾಳಷ್ಟು ವಿದ್ಯಾವಂತ ಯುವಕರು, ವಿಶೇಷವಾಗಿ ಇಂಜಿನಿಯರಿಂಗ್ ಮಾಡಿದವರು, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡಿದವರು, ಬೆಂಗಳೂರಿನ ಒತ್ತಡದ ಜೀವನ ನಡೆಸ್ತಾ ಇರ್ತಕ್ಕಂಥ ಯುವಕರು ಉದ್ಯೋಗ ಬಿಟ್ಟು ನಾನು ಸ್ವಂತವಾಗಿ ಸ್ವ ಉದ್ಯೋಗ ಕಲ್ತ್ಕೊತೀನಿ, ಕೃಷಿಯಲ್ಲಿ ಏನಾದ್ರು ಬದುಕು ಕಟ್ಕೊತೀನಿ ಅಂತೇಳಿ ಬರುವಂಥವರಿಗೆ ಪಾಠಗಳು ಸಾಕಷ್ಟು ಸಿಗ್ತವೆ. ಭಾಳಷ್ಟು ಅದ್ರ ಬಗ್ಗೆ ಹೇಳೋದಾಗಿತ್ತಂದರೆ ಈಗ ತಾನೇ ಮಾತಾಡಿರುವಂಥ ಉದಯ ರಾಯರೆಡ್ಡಿ ಅವರು ಕೂಡ ಇದರ ಒಂದು ಇಂಪ್ಯಾಕ್ಟ್. ಅವರು ಅವರು ಯಾವುದೋ ಒಂದು ಕಾಲೇಜಲ್ಲಿ ಲೆಕ್ಚರರ್ ಅವರು, ಆ್ಯಕ್ಚುಲಿ ಎಮ್ ಬಿ ಎ ಇದು ಮಾಡ್ತಿದ್ದಾರೆ ಅವರು. ಅವರು ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಣ್ಣಿನೊಂದಿಗೆ ಮಾತುಕತೆಗೆ ಇಲ್ಲೇ ಕನ್ನೇರು ಮಾಡುವ ಪಕ್ಕದಲ್ಲಿ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮ ಒಂದು ಮೂಲ ವೃತ್ತಿಗೆ ಇದು ಮಾಡಿಕೊಂಡು ಈಗ ಮೂಲ ತಮ್ಮ ವೃತ್ತಿಯನ್ನು ಕೃಷಿಯನ್ನೇ ಮಾಡ್ತಾ ಇದ್ದಾರೆ. ಮತ್ತು ಕೃಷಿಯಲ್ಲಿ ತೊಡ್ಕೊಂಡ ಜೊತೆಗೆ ನಮ್ಮ ಒಂದು ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮದ ಒಬ್ಬ ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಭಾಳ ಇದು ಆ ಥರ ಉದಯ ರಾಯರೆಡ್ಡಿ ಅವರ ಹಾಗೆ ಭಾಳಷ್ಟು ವಿದ್ಯಾವಂತ ಯುವಕರು ಕೃಷಿ ಕಡೆಗೆ ಅಥವಾ ಕೃಷಿ ಕ್ಷೇತ್ರದ ಕಡೆಗೆ ಹೆಚ್ಚು ಬರ್ತಾ ಇರುವಂಥದ್ದು ಭಾಳ ಇದು. ಹಾಗೆ ಇನ್ನೊಂದಿಷ್ಟು ವಿಷಯ ಹೇಳೋದಾಗಿತ್ತಂದರೆ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಭಾಳಷ್ಟು ರೈತರು ಇದರಿಂದ ಪ್ರೇರಣೆಯನ್ನು ಪಡ್ಕೊಂಡಿದ್ದಾರೆ. ಮತ್ತು ಭಾಳ ಮುಖ್ಯ ಅಂದರೆ ಈ ಶಾಲಾ ಕಾಲೇಜುಗಳ ಮಕ್ಕಳು ಕೂಡ ಈ ಮಣ್ಣಿನೊಂದಿಗೆ ಮಾತುಕತೆ ಏನು ಕಾರ್ಯಕ್ರಮ ಮಾಡಿದ್ವಿ, ಈ ಕಾರ್ಯಕ್ರಮದ ರೈತರ ಹೊಲಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಇದೇ ಹೇಳೋದಾಗಿತ್ತಂದ್ರೆ ಈ ತೋಟದ ಮಾಲೀಕರಾಗಿರುವಂಥ ನಮ್ಮ ಶ್ರೀಪಾದ್ ಮುರುಡಿ ಅವರು, ಶ್ರೀಪಾದ್ ಮುರುಡಿ ಅವರು ಕೂಡ ಜೀರೋ ಅವರು. ಅವರು ಕೂಡ ಮೊದಲು ಈ ತೋಟವನ್ನು ಪ್ರಾರಂಭ ಮಾಡಬೇಕಾಗಿದ್ದಾಗ ಸಾಕಷ್ಟು ಅರಿವಿನ ಕೊರತೆ ಇತ್ತು ಅವ್ರಿಗೆ. ಹಾಗಾಗಿ ಈ ಇಲ್ಲಿ ಮೂರನೇ ಕಾರ್ಯಕ್ರಮ ಅವ್ರ ತೋಟದಲ್ಲಿ ಮಾಡಿದ್ವಿ. ಆ ಮೂರನೇ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದನೇ ಕಾರ್ಯಕ್ರಮದೊಳಗಡೆ ಸಾಕಷ್ಟು ಬದಲಾವಣೆ ಆಗಿದೆ. ಇಲ್ಲಿ ಏನಂದ್ರೆ ಏನಿರಲಿಲ್ಲ, ಬಟ್ ಅದೆಲ್ಲದೂ ಮಣ್ಣಿನೊಂದಿಗೆ ಮಾತುಕತೆ ಎಲ್ಲ ಒಂದು ಇವುಗಳನ್ನು ಪ್ರಾಕ್ಟಿಕಲ್ ಆಗಿ ಇದು ಮಾಡಿಕೊಂಡು ಇವತ್ತು ಈ ಥರದ ಒಂದು ಇದು ಕೃಷಿ ಪ್ರವಾಸೋದ್ಯಮಕ್ಕೆ ಇದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೃಷಿ ಅರಣ್ಯಕ್ಕೆ ನಿಮಗಿದು ಕೆರೆ ಏನು ಮಾಡ್ಕೊಂಡಿದ್ದಾರೆ, ಸ್ವಂತ ಕೆರೆ ಅದು, ಸ್ವಂತ ಕೆರೆ ಮಾಡ್ಕೊಂಡಿದ್ದಾರೆ, ಕೃಷಿ ಹೊಂಡವನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಇದು ಒಂಥರ ಬಂಜರು ಭೂಮಿ ಥರ ಇತ್ತು, ಒಂದು ಗುಡ್ಡ ಗಾಡು ಪ್ರದೇಶ ಇದು. ಇಲ್ಲಿ ಏನು ಮಾಡೋಕ್ಕಾಗುತ್ತಾ ಅಂತ ಅಂದ್ಕೊಂಡಿದ್ವಿ. ಆದರೆ ಆ ಒಬ್ಬ ಮನುಷ್ಯ ಹಠ ಬಿಡದೆ ಛಲ ಸಾಧಿಸಿ ಇದರಲ್ಲಿ ಅದ್ಭುತವಾಗಿರುವಂಥ ಒಂದು ತೋಟವನ್ನು ನಿರ್ಮಾಣ ಮಾಡಿದ್ದಾರೆ. ಭಾಳ ಅದಕ್ಕೆ ಆ ಒಂದು ಒಂದು ಪ್ರೇರಣೆ ಅದು. ಒಬ್ಬ ಏನು ನಮ್ಮ ಶ್ರೀಪಾದ್ ಅವರಿಗೆ ಈ ಒಂದು ಮಣ್ಣಿನೊಂದಿಗೆ ಮಾತುಕತೆ ನಿಜವಾಗ್ಲೂ ಪ್ರೇರಣೆ ಆಗಿ ತಾವೇ ಸ್ವತಃ ಇಪ್ಪತ್ತೈದನೇ ಕಾರ್ಯಕ್ರಮ ನಾನು ನಾನು ಮಾಡ್ತೀವಿ ಅಂತ ಒಪ್ಕೊಂಡ್ರು ಅವರು. ಅದು ಒಂದು ಭಾಳ ಇದು. ಮತ್ತು ಶಾಲಾ ಮಕ್ಕಳಿಗಾಗಿ ಏನು ಈ ತೋಟಕ್ಕೆ, ಇಂಥ ತೋಟಗಳಿಗೆ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಕೃಷಿ ಬಗ್ಗೆ, ಕೃಷಿ ಜ್ಞಾನದ ಬಗ್ಗೆ ಮು ಅರಿವು ಮೂಡಿಸುವಂಥದ್ದು ಭಾಳ ಮುಖ್ಯ. ಯಾಕಂದರೆ ಎಲ್ಲರೂ ಪೇರೆಂಟ್ಸ್ ಏನಿದೆ ಅಂತಂದರೆ ಇಂಜಿನಿಯರಿಂಗ್ ಹೋಗ್ಬೇಕು, ಮೆಡಿಕಲ್ ಮಾಡಿಸ್ಬೇಕು, ನೀಟು ಸೀಟು ಬರೀ ಇದರಲ್ಲೇ ತೇಲಾಡ್ತಿರ್ತಾರೆ. ಬಟ್ ಮೂಲ ನಮ್ಮ ಕಸುಬನ್ನು, ಕುಲ ಕಸುಬನ್ನು ಮರೆತುವಂಥದ್ದು ಜಾಸ್ತಿ ಮತ್ತು ಕೃಷಿ ಬಗ್ಗೆ ಜಾಸ್ತಿ ಅರಿವೇ ಇರಲ್ಲ ಮಕ್ಕಳಿಗೆ. ಹಾಗಾಗಿ ನಾವು ಇಂಥವ್ರ ತೋಟಕ್ಕೆ ಕರ್ಕೊಂಬಂದು ಮಕ್ಕಳಿಗೆ ಬೇರೆ ಬೇರೆ ಜಾತಿಯ ಗಿಡಗಳ ಬಗ್ಗೆ, ಬೀಜಗಳ ಬಗ್ಗೆ ಸಾಕಷ್ಟು ಕೃಷಿ ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಹೇಗೆ ತರಕಾರಿ ಬೆಳೆಯುವ ವಿಧಾನಗಳ ಬಗ್ಗೆ ಬೇರೆ ಬೇರೆ ಕೃಷಿ ಪದ್ಧತಿಗಳನ್ನು ಪರಿಚಯ ಪ್ರಾಕ್ಟಿಕಲ್ ಆಗಿ ಪರಿಚಯ ಮಾಡಿಕೊಡ್ತೀವಿ. ಹಾಗಾಗಿ ಬೇರೆ ಬೇರೆ ಶಾಲೆಗಳ ಆಡಳಿತ ಮಂಡಳಿಯವರು, ಪ್ರಿನ್ಸಿಪಾಲ್ರು ನಮಗೆ ಅಪ್ರೋಚ್ ಮಾಡಿ ತಮ್ಮ ಶಾಲೆಗೆ ಎಕೋ ಕ್ಲಬ್ ನಡಿ ಮಕ್ಕಳನ್ನು ಪ್ರವಾಸಕ್ಕೆ ತೋಟಕ್ಕೆ ಕರ್ಕೊಂಡ್ಬರ್ತಾರೆ. ಇಲ್ಲಿ ಸಾಕಷ್ಟು ಮಾಹಿತಿಯನ್ನು ನಾವು ಅವರಿಗೆ ಮಕ್ಕಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಬಹುತೇಕವಾಗಿ ಏನು ಇಲ್ಲೇನು ಬರ್ತಾರೆ ಕಾರ್ಯಕ್ರಮಕ್ಕೆ, ನಾವು ಯಾರನ್ನೂ ವಿದ್ಯುಕ್ತವಾಗಿ ಬರ್ರಿ ಅಂತೇಳಿ ಏನಿರಂಗಿಲ್ಲ, ಸ್ವಯಂ ಪ್ರವೃತ್ತಿಯಿಂದನೇ ಬರ್ತಾರೆ. ಹಾಗಾಗಿ ಹೆಚ್ಚು ಹೇಳುವಂಥದ್ದೇನಿಲ್ಲ, ಬರ್ತಾ ಸಾಕಷ್ಟು ಮಾಹಿತಿಗಳು ತಮಗೆಲ್ಲ ಗೊತ್ತಾಗ್ತಾ ಹೋಗ್ತದೆ. ಯಾಕಂದರೆ ಅದರದ್ದು ಕಾರ್ಯಕ್ರಮ ಮೂಲಕನೇ ಹೆಚ್ಚು ಹೆಚ್ಚು ಮಾಹಿತಿ ನಿಮಗೆಲ್ಲ ಸಿಗ್ತೈತಿ. ಮತ್ತು ಇವತ್ತು ಈ ಕಾರ್ಯಕ್ರಮದಲ್ಲಿ ಏನೇನು ಇದೆ ಅನ್ನೋದನ್ನು ಒಂದು ಸಣ್ಣ ಒಂದು ಎಜೆಂಡಾ ಮಾಡ್ಕೊಂಡು ನಾವು ಇಲ್ಲಿ ಇದು ಮಾಡ್ಕೊಂಡಾಗ, ಹಾಗಾಗಿ ಸಂಪನ್ಮೂಲ ರೈತರು ಕೂಡ ಹೇಳ್ತಾರೆ. ಭಾಳ ಮುಖ್ಯವಾಗಿ ಇಲ್ಲಿ ಸಂವಾದವನ್ನು ಇಟ್ಕೊ ಇಟ್ಕೊಂಡಿದ್ದೀವಿ ನಾವು. ಅಂದರೆ ಪರಸ್ಪರ ಏನಾದರೂ ಕೃಷಿ ಕುರಿತು ಏನು ಪ್ರಶ್ನೋತ್ತರಗಳು ಇದ್ವು ಅಂತಂದರೆ, ಡೌಟ್ಗಳಿತ್ತಂದರೆ ಬಂದಿರುವಂಥ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ನೀವು ಹಂಚ್ಕೋಬೋದು. ಹಾಗಾಗಿ ಸಾಕಷ್ಟು ಪರಿಣಾಮ ಬೀರಿದೆ ಮಕ್ಕಳ ಮೇಲೆ ಆಯಿತು, ವಿಶೇಷವಾಗಿ ಯುವಕರ ಮೇಲೆ, ರೈತರ ಮೇಲೆ ಸಾಕಷ್ಟು ಪರಿಣಾಮ ಬೀರಿದೆ. ಅದು ಮುಂದೆ ಹೀಗೆ ಸಾಗಲಿ, ಅದು ಮುಂದೆ ಇಪ್ಪತ್ತೈದು ಹೋಗಿ ಐವತ್ತು, ಎಪ್ಪತ್ತೈದು, ನೂರು ಕಾರ್ಯಕ್ರಮಗಳಾಗಲಿ ಅಂತೇಳಿ ಆಶಿಸ್ತಾ, ಈ ಕಾರ್ಯಕ್ರಮಕ್ಕೆ ಬೇರೆ ಕಡೆಯಿಂದ ಎಲ್ಲ ಬಂದಿರುವಂಥವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.